ತಾಳಿದ ದೇವಿ ಆದಿಶಕ್ತಿಯಾದಿ ಮಾಯಿ. ಹತ್ತೌತರ ತಾಳಿದ ದೇವಿ ಆದಿಶಕ್ತಿಯಾದಿ ಮಾಯಿ. ಅಗರ ಕೆಡದ ಮಕ್ಕಳ ತಾಯಿ, ಭಕ್ತರನ್ನೆಲ್ಲ ಮಾಡರ ಶಾಯಿ. ತುಳಜಪುರದ ಅಂಬಾಬಾಯಿ, ಭಕ್ತರನ್ನೆಲ್ಲ ಮಾಡರ ಶಾಯಿ.
ಹತ್ತವತಾರ ತಾಳಿದ ದೇವಿ, ಹತ್ತವತಾರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯೆ, ಅಗರ ಕೇಳ ತಾಯಿ,
ಭಕ್ತರನ್ನೆಲ್ಲ ಮಾಡರ ಶಾಯಿ. ತುಳಜಪುರದ
ಅಲ್ಲಮ್ಮ ತಾಯಿ, ಭಕ್ತರನ್ನೆಲ್ಲ ಮಾಡಳ ಶಾಯಿ.
ಮಹಿಷಾಸುರನ ಮರ್ದನ ಮಾಡಿ ದೇವಿ,
ಮಹಿಷಾಸುರನ ಮರ್ದನ ಮಾಡಿ
ಭಕ್ತರನ್ನೆಲ್ಲ ಕಾಯಿ. ದೇವಿ ಕಾಡಸಿದರ್ನ ಬಂದಿ ಸಾಕಿದೆ,
ಕಾಡ ಸಿದ್ಧರನ ಬಂದಿ ಸಾಕಿದೆ.
ಕೊಲ್ಲಪುರ ಮಾಯಿ. ದೇವಿ ಮರಿಗೆ ಗಾಳಿ ಬಿಟ್ಟಿದೆಲ್ಲ ಕಡೆ, ನೀನೆ ದುರ್ಗ ದೇವಿ.
ಜನನಿ
ಮರಿಗೆ ಗಾಳಿ ಬಿಟ್ಟಿದೆಲ್ಲ ಕಡೆ, ನೀನೆ ದುರ್ಗ ದೇವಿ. ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದಿದೆ ಎಂಥದ ನಿಲ್ನಾಟ. ದೇವಿ ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದಿದಿ ಎಂಥದ ನಿಲ್ನಾಟ. ಜಗದಂಬ ನಿನ್ನ ನಾಮ ನುಡಿದರ ಕರ್ಮಾಗುದು ನಷ್ಟ. ದೇವಿ ನಿನ್ನ ನಾಮ ಹಾಡಿದರ ಕರ್ಮಾಗುದು ನಷ್ಟ.
ಅವತಾರ ತಾಳಿದ ದೇವಿ, ಅವತಾರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯೆ, ತುಳಜಪುರ ಅಂಬಾಬಾಯೆ, ಭಕ್ತರನ್ನೆಲ್ಲ ಶಾಯೆ ಕುಂದಾಪುರ ನಮ್ಮ ತಾಯಿ ಭಕ್ತರನ್ನೆಲ್ಲ ಮಾಡಳ ಶಾಯೆ.
ಶುಂಭ ನಿಶುಂಭ ದೈತ್ಯನ ಹೊಡೆದು ಶುಂಭ ನಿಶುಂಭ
ದೈತ್ಯನ ಹೊಡೆದು
ಮಾಡಿದ ರಕ್ತಗಾಯ. ಚಾಮುಂಡಿಯಾಗಿ ಕುಳಿತಿದೆ ನೀನು ಚಾಮುಂಡಿ
ಚಾಮುಂಡಿ ಚಾಮುಂಡಿ ಚಾಮುಂಡಿ ದೇವಿ ಚಾಮುಂಡಿ ಆಗಿ ಕುಳಿತಿದಿ ನೀನು.
ಮೈಸೂರದಾಗ ದೇವಿ. ದೇವಿ ದುಷ್ಟ ದೈತ್ಯರ ಸಂಹಾರ ಮಾಡಿ ತೆರೆದ ನಿಂತಿದೆ ಬಾಯಿ. ಜಗದಂಬ ದುಷ್ಟ ದೈತ್ಯರ ಸಂಹಾರ ಮಾಡಿ
ಚರಣ ನಿಂತಿದಿ ಬಾಯಿ.
ಮಲಿಲ್ಲದ ಕಳಹಾಲ ನೆಲಿಲದಿಡಕೊಂಡು. ಒಬ್ಬ ಹಿಂಗಂತಾನ, ಇನ್ನೊಬ್ಬ ಏನಂತಾನ, ಎಂಥ ಆಕಳ ಕೊಟ್ಟ ಗುರುವೇ ಕಾಮಧೇನೋ ಹಗಲು ಇರುಳು ಹಾಲುಗರಿಯುವುದು ಒಂದೇ. ಆಕಳಿಗದ ಒಪ್ಪ ಸಾವಿರ ಮಲಿ,
ಸಾವಿರ ಮಂದಿ.
ಗುಡ್ಡದಷ್ಟು ಮೇವು ಅದಕ್ಕೆ ಸಾಲುವುದಿಲ್ಲ. ಮಲೆಯಿಲ್ಲದ ಕಳಹಾಲ ನೆಲಿಲದಿಡುಕೊಂಡು ಪಂಚಾಮೃತದಡಿಗಿನ ಬಿಟ್ಟು ಗಡಿಗಿನ ಉಂಡು, ಪಂಚಾಮೃತದಡಿಗಿನ ಬಿಟ್ಟು ಗಡಿಗಿನ ಉಂಡು.
ಮನೆಯಿಲ್ಲದ ಹಾಲ, ಮನೆಯಿಲ್ಲದ ಹಾಲ, ನೆಲೆಯಿಲ್ಲದಿಡ್ಕೊಂಡು ಪಂಚಾಮೃತ ಅಡಗಿನ ಬಿಟ್ಟು ಗಡಗಿನ ಉಂಡು, ಪಂಚಾಮೃತ ಅಡಗಿನ ಬಿಟ್ಟು ಸಟ್ಟ ಮಾಡಿಕೊಂಡು ತಿಂದು.
ವೀರಭದ್ರನ ತಂಗಿಯಾಗಿ ಜನಿಸಿದೆ ಅಮ್ಮ,
ನಮ್ಮ ವೀರಭದ್ರನ ತಂಗಿಯಾಗಿ ಜನಸಿದಿ.
ದಕ್ಷ ಭರವಿಶಾಯಿ. ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ ನಂಬಿ
ನಂಬಿಕೊಂಡ ನಂಬಿಕೊಂಡ ಬಂದ ಭಕ್ತರನ್ನೆಲ್ಲ
ನಂಬಿಕೊಂಡ ತಾಯಿ. ದೇವಿ ಸೃಷ್ಟಿಕರ್ತ ಮಾನವನ ಕೆಡವಿ ನಿಂತಿ ಕದಿಕ ದೇವಿ. ಜಗದೊಡೆಯ ಸೃಷ್ಟಿಕರ್ತ ಮಾನವನ ಕೆಡವಿ
ನಿಂತಿ ದೇವಿ.
ಯಾರಿಗಿಲ್ಲ ಯಾರ ಮಾಯದ ಬಾಜಾರ. ಮಾಯ ಅಂದ್ರೆ ಯಾವುದು ಸತ್ಯ ಇಲ್ಲ, ಇದ್ದಂಗ ಕಾಣಿಸ್ತದ. ಅವ್ರು ಹೇಳ್ತಾರೆ ಶಾಸ್ತ್ರದಾಗ, ನಸಗತ್ತಲೆಯೊಳಗ ಅಂಕು ಡೊಂಕಾಗಿ ಬಿದ್ದ ಹಗ್ಗಿನ ಉಪಾಧಿ ಆಗ್ಯದೈತಿ. ನಿಜ ಬೆಳಕ ಕಾಣಲ್ದು. ಇದಕ್ಕೇನು ಹಗ್ಗನೇ ಬೇಕಾ, ಹಾವನೇ ಬೇಕ? ಹಗ್ಗ ಹಾವಿನ ಜ್ಞಾನ ಆಗ್ಬೇಕಾದ್ರೆ ಏನ್ ಬೇಕಪ್ಪ? ಬೆಳಕು ಬೇಕು, ಸತ್ಯ ಬೇಕು. ಸತ್ಯ ಇದ್ರನ ಹಾವು ಹಗ್ಗಿನ ಉಪಾಧಿ ಭಯ ನೀಗುತ್ತದ. ಅದಕ್ಕ ಈ ಗುರು ಹೇಳ್ತಾನೆ, ಯಾರಿಗಿಲ್ಲ ಯಾರ ಮಾಯದ ಬಾಜಾರ, ಎಲ್ಲ ತಿಳಿದು ಎಲ್ಲ ಲಿಂಗ ಬಿಟ್ಟನ ಮನೆ ಮಾರ. ಎಲ್ಲ ತಿಳಿದು ಎಲ್ಲ ಲಿಂಗ ಪ್ರಭು ಬಿಟ್ಟನ ಮನೆ ಮಾರ.
ಯಾರಿಗೆಲ್ಲ ಯಾರ ಮಾಯದ ಬಾಜಾರ, ಯಾರಿಗೆಲ್ಲ ಯಾರ ಮಾಯದ ಬಾಜಾರ, ಎಲ್ಲ ತಿಳಿದು ಎಲ್ಲ ಲಿಂಗ ಬಿಟ್ಟನ ಮನೆ ಮಾರ, ಎಲ್ಲ ತಿಳಿದು ಎಲ್ಲ ಲಿಂಗ ಬಿಟ್ಟನ ಮನೆ ಮಾರ.
ಜಮದಗ್ನಿ ಸತಿಯಾಗಿ ಬಂದಿ, ಜಮದಗ್ನಿ ಜಮದಗ್ನಿ
ಸತಿಯಾಗಿ ಬಂದಿ, ಸತಿಯಾಗಿ ಬಂದಿದಿ.
ನೀನೆರಳು ದೇವಿ. ಅಮ್ಮ ಪರಶುರಾಮಗ ಜನ್ಮ ಕೊಟ್ಟಿದೆ,
ಪರಶುರಾಮಗ ಜನ್ಮ ಕೊಟ್ಟಿದಿ.
ಹೇಳ್ತ ನಿನ್ನ ಕಾಯಿ. ನನ್ನಪ್ಪ ಗುರು ಮಲ್ವಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗಾದಿಶಾಯಿ. ಹಡದು ಮನವಿ ಮಲ್ವಡ ಕವಿ ಮಾಡಿ ಹಾಡುತ್ತಿದ್ದ ಅವನಿಗ.
ಅವನಿಗಾದಿಶಾಯಿ.
ಮನೆಯಿಲ್ಲದ ಕಳಹಾಲ ನೆಲಿಲ್ಲ ಹಿಡ್ಕೊಂಡು ಪಂಚಾಮೃತದಡಿಗೆನೆ ಬಿಟ್ಟು ಗಡಿಗೆ ಉಂಡು, ಪಂಚಾಮೃತದಡಿಗೆನೆ ಬಿಟ್ಟು ಗಡಿಗೆ ಉಂಡು.
ಮನೆಯಿಲ್ಲದ ಆಕಳ ಹಾಲ, ಮನೆಯಿಲ್ಲದ ಆಕಳ ಹಾಲ, ನೆಲೆಯ ಬಿಡುಕೊಂಡು ಪಂಚಾಮೃತದ ಅಡಿಗಿನ ಬಿಟ್ಟು ಗಡಿಗೆ ನಾವು ಒಂದು, ಪಂಚಾಮೃತದ ಅಡಿಗಿನ ಬಿಟ್ಟು ಸಣ್ಣ ಒಡಗೊಣದು
ನೀರಿಲ್ಲದ ಬಾವ್ಯಾಗ ಹೋಗಿ
ಏನು ಮಾಡ್ದಿ?
ಕೇಳ್ರಿ ಇದು. ಇದು ಹೆಂಗ್ರಿಪ್ಪ?
ಮಿಥ್ಯ ಸಂಸಾರದಲ್ಲಿರೋರೆಲ್ಲ ನೀರಿದ್ದ ಬಾವ್ಯಾಗ ಹರಿಯ ಜಳಕನಾಗ ಕೆರೆಯಾಗ ಸ್ನಾನ ಮಾಡ್ತಾರೆ.
ಹೌದು.
ಸತ್ಯ ಯಾವನ ತಿಳ್ಕೊಂಡಾನ ಅವ ಈ ಹೊಳ್ಯಾಗ ಜಳಕ ಮಾಡಲ್ಲ. ನೀರಿಲ್ಲದ ಬಾವ್ಯಾಗ ಹೋಗಿ ಜಳಕ ಮಾಡಿಕೊಂಡು ಹುಡುಗ ಅರ್ಬಿ ಅಂಚೂಟಿ ಇಲ್ಲದೆ
ಹೋಗಿ. ಮೈ ಮೇಲೆ ಅರ್ಬಿ ಅಂಚೂಟಿ ಇಲ್ಲದೆ
ಮಡಿವೊಂದುಟುಕೊಂಡು ತಮ್ಮನ ಅಮಸಿದಿನ ರಾತ್ರಿ ಬಾರದಾಗ ಚಂದ್ರನ ಕಂಡು ಖರೆನ ಖರೆ ಅಮಸಿದಿನ ರಾತ್ರಿ
ಬಾರದಾಗ ಚಂದ್ರನ ಕಂಡು
ಹತ್ತವತರ ತಾಳಿದಿ ದೇವಿ, ಹತ್ತು ಅವತರ ತಾಳಿದಿ ದೇವಿ, ಹತ್ತು ಅವತರ ತಾಳಿದಿ ದೇವಿ, ಹತ್ತವತರ ತಾಳಿದ ದೇವಿ, ಆದಿಶಕ್ತಿ ಆದಿ ಮಾಯಿ ಹಿರಿಗುಡ್ಡದ ಎಲ್ಲಮ್ಮ ದೇವಿ ಭಕ್ತರನ್ನೆಲ್ಲ
ಮಾಡ್ಯಾರ ಶಾಯಿ.
ಶಿರಸಂಗಿ ಕಾಳಮ್ಮ ದೇವಿ ಭಕ್ತರನ್ನೆಲ್ಲ ಮಾಡ್ಯಾರ ಶಾಯಿ.
ತಾಯಿ ಭಕ್ತರನ್ನೆಲ್ಲ ಮಾಡಳ ಶಾಯಿ.